ಆಗ್ತಿರುವಂತಹ ಬೆಳವಣಿಗೆಗಳು ಕಂಡು ಇದೀಗ ಬಿಜೆಪಿ ನಾಯಕರು ಕಾಂಗ್ರೆಸ್ನಲ್ಲಿ ಕುದುರೆ ವ್ಯಾಪಾರ ಆಗ್ತಿದೆ ಅನ್ನುವಂತಹ ಆರೋಪವನ್ನ ಮಾಡ್ತಾ ಇದ್ದಾರೆ. ಇದ್ರ ಬಗ್ಗೆ ಮಾತನಾಡೋದಕ್ಕೆ ನಮ್ಮ ಜೊತೆ ಇದೀಗ ವಿಪಕ್ಷ ನಾಯಕರಾದಂತಹ ಆರ್ ಅಶೋಕ್ ಇದ್ದಾರೆ. ಬನ್ನಿ ಮಾತಾಡಿಸ್ತಾ ಹೋಗ್ತೀನಿ. ಸರ್, ಕಾಂಗ್ರೆಸ್ನಲ್ಲಿ ಕುದುರೆ ವ್ಯಾಪಾರ ಆಗ್ತಾ ಇದೆ ಅಂತ ನಿನ್ನೆ ಚಲವಾದಿ ನಾರಾಯಣ ಸ್ವಾಮಿ ಅವರು ಹೇಳಿದ್ರು. ಈಗಲೂ ಕೂಡ ನೀವು ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದ್ರೆ ಏನ್ ಹೇಳ್ತೀರಾ ಸರ್?
ನಿಮ್ ಚಾನಲ್ ಅಲ್ಲೇ ಬರ್ತಾ ಇತ್ತು, ಗ್ಯಾರಂಟಿ ಚಾನಲ್ ಅಲ್ಲೇ ಕುದುರೆ ವ್ಯಾಪಾರ dk shivakumar ಇಂದ 90 ಜನ ಇದ್ದಾರೆ ಅಂತ ನಿಮ್ ಚಾನಲ್ ಅಲ್ಲೇ ಬರ್ತಾ ಇದ್ದಿದ್ದು. ನಿಮ್ ಚಾನಲ್ ಅಲ್ಲಿ ಬಂದಿದೆ ಅಂದ್ರೆ ಸತ್ಯ ಇರ್ತೈತೆ ಅಂತ ನಾವು ಹೇಳಿದಿರಿ. ಚಾನಲ್ ಹೆಸರು ಗ್ಯಾರಂಟಿ, ದುಡ್ಡು ಕೊಟ್ಟಿರೋದು ಗ್ಯಾರಂಟಿ.
ಅಲ್ಲ ಸರ್, ನಿನ್ನೆ ಚಲವಾದಿ ನಾರಾಯಣ ಸ್ವಾಮಿ ಅವರು ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದ್ಮೇಲೆ ಎಲ್ಲ ಚಾನೆಲ್ಗಳಲ್ಲೂ ಕೂಡ ಈ ಒಂದು ಕುದುರೆ ವ್ಯಾಪಾರದ ಬಗ್ಗೆ ಬಂದಿರುವಂತದ್ದು. ಸೊ ಹೀಗಾಗಿ ನಾನು ನಿಮ್ಮನ್ನ ಪ್ರಶ್ನೆ ಮಾಡ್ತಾ ಇದ್ದೀನಿ.
ಇಲ್ಲ, ನೀವು ಗ್ಯಾರಂಟಿ ಚಾನಲ್ಲು ಗ್ಯಾರಂಟಿ ವಿಚಾರಗಳನ್ನ ಹೇಳ್ತೀರಾ ಅಂತ ನಾವು ತಿಳ್ಕೊಂಡಿದ್ದೀರಿ. ನಿಮ್ ಚಾನಲ್ಲು ಕುದುರೆ ವ್ಯಾಪಾರ ನಡೀತಾ ಇದೆ, ದುಡ್ಡು ಹಂಚ್ತಾ ಇದ್ದಾರೆ, ಫ್ಲಾಟು ಕಾರು ಎಲ್ಲ ನೀವೇ ಹೇಳಿದ್ದು. DK ಜೊತೆ 70, 80, 90 MLA ಇದ್ದಾರೆ ಅಂತ ನೀವೇ ಹೇಳಿರೋದು. ಅದರಿಂದ ನೀವ್ ಹೇಳಿರೋದು ಸತ್ಯ ಆಗ್ತಾ ಇದೆ, ಜನ ಹೇಳಿರೋದು ಸತ್ಯ ಆಗ್ತಾ ಇದೆ, ನಾವ್ ಹೇಳಿರೋದು ಸತ್ಯ ಆಗ್ತಾ ಇದೆ.
ಸರ್, ಈಗ ಖರ್ಗೆ ಅವರು ನನ್ನನ್ನೇನು ಕೇಳ್ಬೇಡಿ, ಹೈಕಮಾಂಡ್ ನ ಕೇಳ್ಕೊಳ್ಳಿ ಅನ್ನುವಂತಹ ವಿಚಾರವನ್ನ ಹೇಳ್ತಿದ್ದಾರೆ. ಅಂದ್ರೆ AICC ಅಧ್ಯಕ್ಷರಾದಂತಹ ಖರ್ಗೆ ಅವ್ರಿಗೆ ರಾಜ್ಯದಲ್ಲಿ ಏನಾಗ್ತಿದೆ ಅನ್ನುವಂತಹ ಬೆಳವಣಿಗೆಗಳ ಬಗ್ಗೆ ಗೊತ್ತಿಲ್ವಾ ಅಂತ?
ಅವ್ರಿಗೆ ಪವರ್ ಚೇರ್ ಇದೆ ಅಷ್ಟೇ, AICC chair. ಅವ್ರಿಗೆ ಪವರ್ ಇಲ್ಲ, ಪವರ್ಲೆಸ್ ಕಾಂಗ್ರೆಸ್ ಅಧ್ಯಕ್ಷರು ಅವರು. ಅವತ್ತಿಂದನೂ ವಂಶಕ್ಕೆ ಅವರು ವಂಶ ಪಾರಂಪರ್ಯ ಆಡಳಿತ. ಕಾಂಗ್ರೆಸ್ ಪಾರ್ಟಿ ಅಂದ್ರೆ ವಂಶ ಪರಂಪರೆಯ ಆಡಳಿತ. ಅವ್ರ ತಲೆಮಾರಿಂದ ನೆಹರು, ಇಂದಿರಾ ಗಾಂಧಿ ಈ ತರ ತಲೆಮಾರಿಂದ ಬಂದಿದ್ದಾರೆ. ಅಲ್ಲೇ ಪವರ್ ಸೆಂಟರ್ ಅವ್ರದ್ದು. ಖರ್ಗೆಗೆ ನೋ ಪವರ್, ಅದಕ್ಕೆ ಹೇಳಿದ್ದಾರೆ ಹೈಕಮಾಂಡ್ ಅಂತೇಳಿ.
ಸರ್, ದಿನ ಬೆಳಗಾದ್ರೆ ಸಾಕು ಕಾಂಗ್ರೆಸ್ ನಾಯಕರು ಅದೇ ರೀತಿಯಾಗಿ ಸಚಿವರು ಖರ್ಗೆ ಅವ್ರ ಮನೆ ಮುಂದೆ ಆಗಿರ್ಬೋದು, ಅದೇ ರೀತಿಯಾಗಿ DKಶಿ ಅವ್ರ ಮನೆಗೂ ಕೂಡ ಹೋಗ್ತಾ ಇದ್ದಾರೆ. ಇದರ ಜೊತೆಗೆ DKಶಿ ಅವರು ಜೈಲಿಗೆ ಹೋಗಿ ಕೆಲ ಶಾಸಕರನ್ನು ಕೂಡ ಭೇಟಿಯಾಗಿ ಬಂದಿದ್ದಾರೆ.
ಸೈನ್ ಹಾಸ್ಕೊಳಕ್ ಹೋಗಿದ್ದಾರೆ, ಡೀಲ್ ಮಾಡಕ್ ಹೋಗಿರ್ತಾರೆ, ಇಲ್ಲ ಅಂದ್ರೆ ಜೈಲ್ಗೆ ಯಾಕೆ ಹೋಗ್ಬೇಕು? ಅದರಿಂದ ಸಿದ್ದರಾಮಯ್ಯನವರು ಹೋದ್ರೆ ಆಶ್ಚರ್ಯ ಬೀಳ್ಬೇಡಿ. ಅವರು ಹೋಗಿ ಜೈಲಲ್ಲಿ ಇಬ್ರಿದಾರಲ್ಲ, ಅವ್ರು ಸೈನ್ ಹಾಕ್ಸ್ಕೊಂಬಂದ್ಬಿಟ್ರೆ ಇನ್ನೂ ಬಹಳ ಟ್ವಿಸ್ಟ್ ಇರ್ತತೆ. ಮುಖ್ಯಮಂತ್ರಿ ಈ ಮ್ಯೂಸಿಕಲ್ ಚೇರ್ಗೆ ಇನ್ನೂ ಬಹಳಷ್ಟು ಟ್ವಿಸ್ಟ್ ಇರ್ತತೆ.
ಅಂದ್ರೆ ಕಾಂಗ್ರೆಸ್ ಜೈಲಿನಲ್ಲೂ ಕೂಡ ಆಡಳಿತ ನಡೆಸ್ತಾ ಇದ್ಯಾ ಅಂತ?
ಕಾಂಗ್ರೆಸ್ ಪಾರ್ಟಿನೇ ಎಲ್ಲ ಜೈಲು ಬೇಲಲ್ಲಿ ಇರೋರೆಲ್ಲರೂ ಕೂಡ, ಅದರಿಂದ ಅಲ್ಲಿಂದಾನೇ ಆಡಳಿತ ನಡೆಸ್ಬೇಕು.
ಓಕೆ ಸರ್, CM ಯಾರಾಗ್ಬೋದು? DCM ಆಗ್ಬೋದಾ ಅಥವಾ CM Siddaramaiah ಅವರೇ ಮುಂದುವರಿತಾರೆ? ಯಾಕಂದ್ರೆ CM Siddaramaiah ಅವರು ಈಗಲೂ ಕೂಡ ನಾನೇ ಮುಂದುವರಿತೀನಿ ಅಂತ ಹೇಳ್ತಾರೆ. ಅದೇ ರೀತಿಯಾಗಿ ನಿನ್ನೆಯಿಂದ ಡಲ್ ಕೂಡ ಆಗಿದ್ದಾರೆ.
ಹಸ್ತಾಂತರ ಅಂತೂ ಆಗುತ್ತೆ, ಪವರ್ ಚೇಂಜ್ ಅಂತೂ ಆಗುತ್ತೆ. ಯಾರನ ಆಗ್ಲಿ ಈ ಮನೆಯಾಳ ಕಾಂಗ್ರೆಸ್ ಅವ್ರು ತೊಲಗಿದ್ರೆ ಸಾಕು, ಅಷ್ಟೇ ಬಿಜೆಪಿ ಹೋರಾಟವನ್ನ ನಾವು ಮಾಡ್ತೇವೆ.
ಸರ್, ನೀವು ಅವಾಗವಾಗ ಭವಿಷ್ಯ ಹೇಳ್ತಿರ್ತೀರಿ ಸರ್, ಕೊನೆ ಪ್ರಶ್ನೆ, ನೀವು ಅವಾಗವಾಗ ಭವಿಷ್ಯ ಕೂಡ ಹೇಳ್ತಿರ್ತೀರಿ, ಈಗ ಏನಾಗ್ಬೋದು ಮುಂದಿನ ದಿನಗಳಲ್ಲಿ?
ಮುಂದಿನ ದಿನಗಳಲ್ಲಿ ಅಧಿಕಾರ ಒಡೆದಾಟ, ಕಿತ್ತಾಟ, ಮಂತ್ರಿಗಾಗಿ ಕಿತ್ತಾಟ, ಮಂತ್ರಿಗಾಗಿ ದುಡ್ಡು ಇಷ್ಟೇ ನಡೆಯೋದು. ಇನ್ ಕರ್ನಾಟಕದಲ್ಲಿ ಇನ್ನೆರಡು ವರ್ಷ ಬರೀ ಮಂತ್ರಿಗಾಗಿ ಕಿತ್ತಾಟ, ದುಡ್ಡಿಗಾಗಿ ಕಿತ್ತಾಟ ಇದೇ ನಡೆಯುವಂಥದ್ದು.
ಇದಿಷ್ಟು ವಿಪಕ್ಷ ನಾಯಕರಾದಂತಹ ಆರ್ ಅಶೋಕ್ ಅವರ ಮಾತು. ಕ್ಯಾಮರಾ ಪರ್ಸನ್ ವಿನಯ್ ಜೊತೆ Kavana Shivanna, Guarantee News, Bengaluru.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.